ಬೇಸಿಗೆಯ ಬೇಗೆಗೆ ಅರಣ್ಯ ಪ್ರದೇಶದಲ್ಲಿ ಬೆಂಕಿ ಆಕಸ್ಮಿಕ ಸಂಭವಿಸಿ ಗಿಡ ಮರಗಳು ನಾಶವಾಗ್ತಾ ಇರುವುದು ಒಂದೆಡೆಯಾದರೆ, ಆಹಾರ ನೀರು ಹುಡುಕಿ ನಾಡಿನತ್ತ ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳ ವಲಸೆ ಬರ್ತಾ ಇರುವುದು ಕಂಡುಬಂದಿದೆ. ಪ್ರಮುಖವಾಗಿ ಮೊಲ, ಜಿಂಕೆ, ನವಿಲಿನಂತಹ ಪ್ರಾಣಿ ಪಕ್ಷಿಗಳು ನಾಡಿಗೆ ದಾಂಗುಡಿ ಇಡುತ್ತಿದ್ದು, ವನ್ಯಜೀವಿ ಮಾನವನ ನಡುವಿನ ಸಂಘರ್ಷಗಳಿಗೆ ಎಡೆಮಾಡಿಕೊಡುವ ಪರಿಸ್ಥಿತಿ ತಲೆದೋರಿದೆ. ಶಿಡ್ಲಘಟ್ಟ ತಾಲೂಕು ಶೆಟ್ಟಿಹಳ್ಳಿ ಹೋಬಳಿಯ ದೊಡ್ಡತೇಕಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕತೇಕಹಳ್ಳಿ ಗ್ರಾಮಕ್ಕೆ ಅರಣ್ಯ ಪ್ರದೇಶದಿಂದ ಎರಡು ನವಿಲುಗಳು ಆಹಾರ ಹುಡುಕಿಕೊಂಡು ಬಂದಿವೆ. ಕಾಡಿನಿಂದ ಹೊರಬಂದ ನವಿಲುಗಳು ನೋಡುಗರನ್ನ ಆಕರ್ಷಿಸುತ್ತಿರುವುದು ಒಂದೆಡೆಯಾದರೆ, ಮತ್ತೊಂದೆಡೆ ಆಹಾರ ನೀರಿಗಾಗಿ ಪರಿತಪಿಸುತ್ತಿರುವ ನವಿಲುಗಳು ಆಹಾರ ನೀರಿಲ್ಲದೆ ನಿತ್ರಾಣವಾಗಿ ಮೃತಪಟ್ಟರೆ, ಇಲ್ಲವೇ ದುಷ್ಕರ್ಮಿಗಳು ಬೇಟೆಯಾಡಿದ್ರೆ ರಾಷ್ಟ್ರೀಯ ಪಕ್ಷಿ ಸಂತತಿಯೇ ಅವಸಾನದ ಹಾದಿ ತಲುಪಲಿದೆ. ಅರಣ್ಯ ಪ್ರದೇಶದಲ್ಲಿ ರಾಷ್ಟ್ರೀಯ ಪಕ್ಷಿ ನವಿಲುಗಳು ಹೆಚ್ಚಾಗಿರುವುದರಿಂದ ಅವುಗಳಿಗೆ ಕುಡಿಯಲು ನೀರಿಲ್ಲದೆ ನೀಲಗಿರಿ ತೋಪುಗಳಿಂದ ಹೊರಬಂದು ಆಹಾರಕ್ಕಾಗಿ ನೀರಿಗಾಗಿ ಗೋಗರೆಯುತ್ತಿರುವ ದೃಶ್ಯಗಳು ಕಂಡುಬಂದಿರುತ್ತದೆ. ಆಹಾರ ಕೊರತೆಯಿಂದ ಕಾಡು ಬಿಟ್ಟು ನಾಡಿಗೆ ಬರ್ತಾ ಇರುವ ನವಿಲುಗಳು ರೈತರ ಜಮೀನಿನಲ್ಲಿ, ಊರ ಹೊರಗಡೆ ಇರುವ ತೋಪಿನಲ್ಲಿ ಬೀಡು ಬಿಟ್ಟು ರೈತರು ಬೆಳೆದ ರಾಗಿ ಇನ್ನಿತರೆ ಬೆಳೆಯನ್ನ ತಿಂದು ಜೀವಿಸುತ್ತಿವೆ. ಇದು ರೈತರ ಅಸಮಾಧಾನಕ್ಕೂ ಕಾರಣವಾಗಿದೆ. ನವಿಲಿನಿಂದ ರೈತರಿಗೆ ಸಮಸ್ಯೆಯಾದರೆ ದಾರಿಯಲ್ಲಿ ಹೋಗುವವರಿಗೆ, ಮಕ್ಕಳು, ಮಹಿಳೆಯರಿಗೆ ಆನಂದ. ಬರಪೀಡಿತ ಪ್ರದೇಶ ರೇಷ್ಮೆನಾಡು ಎಂದು ಹೆಸರುವಾಸಿಯಾಗಿರುವ ಶಿಡ್ಲಘಟ್ಟ ತಾಲೂಕಿನಲ್ಲಿ ನವಿಲುಗಳ ವೈಯಾರ ನೋಡೋದೇ ಒಂದು ರೋಮಾಂಚನ. ಹಸಿರಿನಿಂದ ಕೂಡಿದ ರೈತರ ಜಮೀನಿನಲ್ಲಿ ರಸ್ತೆ ಬದಿಯಲ್ಲಿ ಕುಣಿಯುತ್ತಾ ನಲಿಯುತ್ತಾ ಓಡಾಡುವ ನವಿಲುಗಳು ಗ್ರಾಮೀಣ ಜನರ ಚಿತ್ತಾಕರ್ಷಿಸುತ್ತಿವೆ. ತಾಲೂಕಿನ ಅರಣ್ಯ ಪ್ರದೇಶದಲ್ಲಿ ರಾಷ್ಟ್ರಪಕ್ಷಿಯ ದಂಡೆ ಇದೆ. ಕಾಡಿನಿಂದ ನಾಡಿಗೆ ಬರುವ ನವಿಲುಗಳು ರೈತರ ಜಮೀನಿನಲ್ಲಿ ಊರ ಹೊರವಲಯದಲ್ಲಿ ಕಾಣಸಿಗುತ್ತವೆ.